7 ತಿಂಗಳಲ್ಲಿ 4 ಗ್ಯಾರಂಟಿಗಳು ಈಗಾಗಲೇ ಜಾರಿಯಾಗಿದ್ದಾವೆ. ಯುವ ನಿಧಿ ಕಾರ್ಯಕ್ರಮ 26ನೇ ತಾರೀಕು ರಿಜಿಸ್ಟ್ರೇಷನ್ ಆಗಲಿಕ್ಕೆ ಪ್ರಾರಂಭ ಆಗಿದೆ. 12ನೇ ತಾರೀಕು ಜನವರಿ 2024, ಜನವರಿ 24 12ನೇ ತಾರೀಕು ಶಿವಮೊಗ್ಗದಲ್ಲಿ ಯುವಕ ಯುವತಿಯರಿಗೆ, ಪದವೀಧರ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ, ಡಿಪ್ಲೊಮಾ ಓದಿರ್ತಕ್ಕಂಥ ಯುವಕ ಯುವತಿಯರಿಗೆ 2 ವರ್ಷದವರೆಗೆ ಪದವೀಧರ ನಿರುದ್ಯೋಗಿಗಳಿಗೆ 3,000 ರೂಪಾಯಿ ಭತ್ಯೆ, ಡಿಪ್ಲೊಮಾ ಹೋಲ್ಡರ್ಸ್ ನಿರುದ್ಯೋಗಿಗಳಿಗೆ 1,500 ರೂಪಾಯಿ ಭತ್ಯೆ ಕೊಡ್ತಕ್ಕಂಥ ಕಾರ್ಯಕ್ರಮ 5ನೇ ಗ್ಯಾರಂಟಿ, ಅದನ್ನು ಕೂಡ ಜಾರಿ ಮಾಡ್ತಾ ಇದ್ದೇವೆ. ಬಹಳ ಜನ ಹೇಳಿದ್ರು, ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ, ಇನ್ಕ್ಲೂಡಿಂಗ್ ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ರು, ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ. ಯಾರು ಹೇಳಿದ್ದು ಇದನ್ನ? ಮಿಸ್ಟರ್ narendra modi ಅವ್ರು ಹೇಳಿದ್ರು, ಒಂದು ವೇಳೆ ಮಾಡಿಬಿಟ್ರೆ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ಅದೀಗ ಏನಾಗ್ಬಿಟ್ಟದೆ ಅವರಿಗೆ, ನಾವು ಮಾಡಿಬಿಟ್ಟು ದಿವಾಳಿನೂ ಆಗ್ಲಿಲ್ಲ, ರಾಜ್ಯ ನುಂಗಲಾರ ತುತ್ತಾಗಿದೆ ಬಿಜೆಪಿಯವರಿಗೆ. ಗೊತ್ತಾಯ್ತಲ್ಲ ಏನಾಗಿದೆ? ನುಂಗಲಾರದ ತುತ್ತು. ಏನಂತ ಹೇಳ್ತಾರೆ ಈಗ? None other than prime minister of the country ಅವ್ರು ಹೇಳಿದ್ರು, ಜಾರಿ ಮಾಡಕ್ ಸಾಧ್ಯ ಇಲ್ಲ, ಒಂದು ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ತದೆ. ನಾವು 7 ತಿಂಗಳೊಳಗಡೆ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ರಾಜ್ಯ ಆರ್ಥಿಕವಾಗಿ ಸುಭದ್ರವಾಗಿದೆ. ರಾಜ್ಯ ಸುಭದ್ರ ಆಗದೆ ಹೋದ್ರೆ ಇಷ್ಟೊಂದು ಉದ್ಘಾಟನೆ, ಶಂಕುಸ್ಥಾಪನೆ ಮಾಡೋಕ್ಕಾಯ್ತಿತ್ತ? ಏನಪ್ಪ ಹಂಪಯ್ಯ ನಾಯ್ಕ, ಇಷ್ಟೊಂದು ಮಾಡೋಕ್ಕಾಯ್ತಿತ್ತ? ಸುಭದ್ರವಾಗಿ ಇಲ್ಲದೆ ಹೋಗಿದ್ರೆ? ಹಂಪನಗೌಡ, ನೀವು ಹೇಳ್ಬೇಕು, ಜನ ಈ ಬಿಜೆಪಿ ಅವರಿಗೆ ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಹೇಳ್ಬೇಕು, ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೀವಿ. ಬಹುಶಃ ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರಿನಲ್ಲಿ ಇಷ್ಟೊಂದು ಕಾರ್ಯಕ್ರಮ ಆಗಿದೆಯಲ್ಲ, ಏನ್ರಿ, ಆರ್ಥಿಕ ದಿವಾಳಿಯಾಗಿರೋ ರಾಜ್ಯದಲ್ಲಿ ಸಾಧ್ಯನಾ? ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ಮಿಸ್ಟರ್ ನರೇಂದ್ರ ಮೋದಿಜಿ, ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ನೀವೇನು ಸುಳ್ಳು ಹೇಳಿದ್ರಿ, ಅದು ಸಾಧ್ಯ ಆಗಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದು, ನಾನು ಬಂದಿದ್ದೆ ಚುನಾವಣಾ ಪೂರ್ವದಲ್ಲಿ, ಇಲ್ಲೇ ನಾ ಸಭೆ ನಡೆದ್ದು, ಅಲ್ಲಿ ಆ ಕಡೆ ನಡೀತು, ಅಲ್ಲಿ ನಡೀತು ಪಕ್ಕದಲ್ಲಿ. ನಾನು ಹೇಳಿದ್ದೆ, ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೆ ನಾನು ಇಲ್ಲಿ ಬಂದಿದ್ದಾಗ. ಹಂಪನಗೌಡ ಬಾದರ್ಲಿ ಅವರನ್ನ ಗೆಲ್ಲಿಸಿ ಅಂತ ಹೇಳಿದ್ದು. ನಾವು ಕೊಟ್ಟ ಮಾತಿನಂತೆ ನಡ್ಕೊಳ್ತೀವಿ, ಜನರಿಗೆ ದ್ರೋಹ ಮಾಡಲ್ಲ, ಮಾತನ್ನ ಉಳಿಸ್ಕೊಳ್ತೀವಿ ಅಂತ ಹೇಳಿದ್ದೆ. ಇವತ್ತು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಹೌದಾ ಅಲ್ಲ? ಶಕ್ತಿ ಯೋಜನೆ ಎಲ್ಲ ಮಹಿಳೆಯರು ಉಚಿತವಾಗಿ, ನೀನು ಕಣಮ್ಮ, ನೀ ಕಾರ್ ಇಟ್ಕೊಂಡಿದ್ಯಾ? ಎಲ್ಲ ಮಹಿಳೆಯರು ಕೂಡ ಉಚಿತವಾಗಿ KSRTC ಬಸ್ನಲ್ಲಿ ಪ್ರಯಾಣ ಮಾಡಬಹುದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.